ಎಲ್ಲ ಪೂಜ್ಯರಲ್ಲಿ ತಮ್ಮೆಲ್ಲರಲ್ಲಿ ಪ್ರಣಾಮಗಳು. ಸ್ವರ್ಗ ನರಕವೆಂಬುದು ಬೇರಿಲ್ಲ ಕಾಣಿರು, ಆಚಾರವೇ ಸ್ವರ್ಗ ಅನಾಚಾರವೇ ನರಕ. ಈ ಸುಂದರವಾದ ಮಾತುಗಳನ್ನು ಹೇಳಿದವರು ಬಸವಣ್ಣನವರು. ಆ ಮಾತಿನಲ್ಲಿ ಎಷ್ಟು ಅರ್ಥ ಅದ. ಮನುಷ್ಯ ಬಯಸ್ತಾನೆ ಸ್ವರ್ಗದ ಜೀವನವನ್ನು ಸಾಗಿಸಬೇಕು ಅಂತ. ಬದುಕು ನರಕವಾಗಬಾರದು, ಸ್ವರ್ಗವಾಗಬೇಕು. ಎಷ್ಟು ಛಲೋ ಮಾತ. ಆಗ ಸ್ವರ್ಗವಾಗಬೇಕಾದ್ರೆ ಏನು ಮಾಡಬೇಕು, ಏನು ಮಾಡಬಾರದು, ಇಷ್ಟು ಮಾತುಗಳನ್ನು ಅವರು ಹೇಳಿದ. ಸಾಕಲ್ಲ, ಒಬ್ಬ ಮನುಷ್ಯನ ಬದುಕು ಸಮೃದ್ಧವಾಗಬೇಕಾದ್ರೆ ಈ ಒಂದು ಎರಡು ಮಾತುಗಳು ಸಾಕು. ಬಸವಣ್ಣನವರು ಹಾಗ ಬಾಳಿದರು, ಹೇಗೆ ಬಾಳಿದರು ಹಾಗ ಹೇಳಿದರು. ಅವರ ಸಾಧನೆಗಳು ಬಹಳ ಸುಲಭ ಸುಲಭ. ಆದ್ದರಿಂದಲೇ ಅವರ ಮಾತುಗಳಿಗೆ ಅಷ್ಟು ಬೆಲೆ. ಚನ್ನಬಸವಣ್ಣ ಹೇಳ್ತಾರೆ, ಬಸವಣ್ಣನವರ ಮಾತುಗಳು ಅಂದರೆ ದೇವಲೋಕಕ್ಕೆ ಬಟ್ಟೆ. ಆ ಮಾತುಗಳು ಹೇಗದಾವಂದ್ರೆ ದೇವಲೋಕಕ್ಕೆ ಬಟ್ಟೆ, ಮಾರ್ಗ. ಆ ಮಾತೇನ ಕೂಡ ನಾವು ಹೋದರೆ ನಾವು ದೇವಲೋಕವನ್ನು ತಲುಪ್ತೇವೆ. ಎಷ್ಟು ಚಂದ ಹೇಳಿದ.
ಅದು ಬೆಳಕಿನ ಮಾತುಗಳು, ಕತ್ತಲೆಯ ಮಾತುಗಳು ಅಲ್ಲ. ಅವು ಮಧುರ ಮಧುರ ಮಾತುಗಳು, ಅವು ದುರ್ಗಂಧದ ಮಾತುಗಳು ಅಲ್ಲ. ಅಷ್ಟು ಚೆನ್ನಾಗಿ ಮಾತ ಮಾಸಬಾರದು ಅಂಥ ಮಾತುಗಳನ್ನು ಆಡಿದವರು ಭಾರತೀಯ ಶ್ರೇಷ್ಠ ಋಷಿಗಳು, ಸಂತರು, ಆಚಾರ್ಯರು, sharanaru ಎಲ್ಲರೂ. ಭಾರತ ದೇಶ ಆ ದೃಷ್ಟಿಯೊಳಗೆ ಬಹಳ ಸುದೈವಿ ದೇಶ, ಸುದೈವಿ ದೇಶ. ಯಾಕೆ? ಭಾರತ ಸಮೃದ್ಧವಾಗ್ಯದ ಎಲ್ಲ ರೀತಿ. ಹೊರಗೆ ಭೂಮಿ ಸಮೃದ್ಧ, ಒಳಗೆ ಸಂತರ ಮಹಂತರ ಮನಸ್ಸು ಸಮೃದ್ಧ. ಅಷ್ಟೇ ಅಲ್ಲ ಬದು, ಕಣ್ಣು ತೆರೆದರೆ ಜಗತ್ತಿನ ಸೌಂದರ್ಯ, ಕಣ್ಣು ಮುಚ್ಚಿದರೆ ಒಳಗಿರುವ ಸೌಂದರ್ಯ, ಇದಕ್ಕಿಂತ ಹೆಚ್ಚಿಗೇನು ಬೇಕಾಗ್ತದೆ ಹೇಳಿ? ಇಲ್ಲೊಂದು ಹೂವದ, ಹೂವು ಎಷ್ಟು ಚೆನ್ನಾಗಿ, ಯಾರರೇ ಹೂವನ್ನು ನೋಡಿ ಮುಖ ಕಿವುಚಿದ್ದು, ಹೂವನ್ನು ನೋಡಿ ತಿರಸ್ಕಾರ ಮಾಡಿದ್ದು, ಯಾವ ವಯಸ್ಸ ಇರಲಿ, ಯಾವ ದೇಶ ಇರಲಿ, ಯಾವ ಅವಸ್ಥೆಯಲ್ಲಿಯೇ ಆ ಮನುಷ್ಯ ಇರಲಿ, ಸಿರಿವಂತನೋ ಬಡವನೋ, ಆದರೆ ಒಂದು ಹೂವು ಆತನ ಮುಖವನ್ನು ಅರಳಿಸ್ತ. ಯಾಕೆ ಅಂದರೆ ಅದು ಹೊರಗೆ ಸುಗಂಧ ಸುಂದರ, ಅದರ ಒಳಗೆ ಮಕರಂದ, ಸುಗಂಧ. ಎಷ್ಟು ಚೆನ್ನಾಗಿ ಅದು ನೋಡಿ ಕಲಿಬೇಕು ಅದು. ಆದ್ದರಿಂದಲೇ ಹೂವನ್ನು ಬಿಟ್ಟರೆ ಪೂಜೆ ಅನ್ನೋದು ಇಲ್ಲ. ಒಂದೇ ಇರಲಿ, ಆದರೆ ಎಷ್ಟು ಚಲೋ ಅದ. ಅದು ಏನು ತೋರಿಸ್ತದಂದ್ರೆ ನಾವು ಅದರಂಗೆ ಇರಬೇಕು. ನಮ್ಮ ಹೊರಗೆ ನಮ್ಮ ಒಳಗೆ ಇರುವ ಜೀವನ ಒಂದು ಹೂವಿನಂಗಿರಬೇಕು. ಅದೇನು ನೂರು ಕಿಲೋ ಸಾವಿರ ಕಿಲೋ ನೂರು ಕಿಲೋ ಸಾವಿರ ಕಿಲೋ ಇಲ್ಲ, ಏನೋ ಒಂದು ಒಂದು ಗ್ರಾಮ್, ಎರಡು ಗ್ರಾಮ್, ನಾಲ್ಕು ಗ್ರಾಮ್, ಎಷ್ಟು ಸಣ್ಣದು. ಆದರೆ ಎಷ್ಟು ಅದ್ಭುತ! ಸುಮ್ಮನೆ ಯೋಚನಾ ಮಾಡುವಂಗದು. ಇಂದ ಹೂವಿಲ್ಲ, ಜಗತ್ತಿನಲ್ಲಿ ಏನೂ ಇಲ್ಲ. ಯಾಕೆ? ಹೂವೇ ಹಣ್ಣಾಗೋದು, ಹೂವೇ ಅದು ಧಾನ್ಯವಾಗೋದು, ಅದು ಇಲ್ಲ ಇಲ್ಲ. ಹಾಗೆ ಮನುಷ್ಯ ಒಂದು ಹೂವಾಗಿ ಬಾಳೋದದ. ಹೊರಗೆ ಮಾತುಗಳನ್ನಾಡಿದರೆ ಸುಗಂಧ, ಒಳಗೆ ಹೊಕ್ರ ಮಕರಂದ. ಒಳಗೆ ಪ್ರೇಮದ ಮಕರಂದ ಇರಬೇಕು, ಹೊರಗೆ ಮಧುರವಾದ ಮಾತುಗಳಿರಬೇಕು. ಆವಾಗ ಒಂದು ಜೀವನ ದೇವನಿಗೆ ಸಮರ್ಪಿತ. ಅದು ದೇವನಿಗೆ ಅತ್ಯಂತ ಇಷ್ಟವಾದ ಸುಂದರವಾದ ಜೀವನ. ಅದನ್ನು ಅವರು ಸಂತರು ಮಾಡಿದ್ದು, ಬದುಕಿದ್ದು, ಸಾಧಿಸಿದ್ದು ಮತ್ತು ಹೇಳಿದ್ದು ಎರಡು. ಜೀವನವನ್ನು ಬಹಳ ಕ್ಲಿಷ್ಟ ಮಾಡಿಕೊಳ್ಳಿಲ್ಲ ಋಷಿಗಳು. ಉದಾಹರಣೆಗಾಗಿ ಎಷ್ಟು ಸರಳ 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 ಜೀವನವನ್ನು ಸಾಗಿಸಿದವರು. ಮತ್ತು ಏನೂ ಇರಲಿಲ್ಲ, ಏನು ಬಹಳ ಇತ್ತು, ಕೋಟ್ಯಂತರ ಆಸ್ತಿ ಇತ್ತು ಅಂತಲ್ಲ. ಎಲ್ಲೋ ನದಿಯ ದಂಡೆ, ನೀರು ಜಲಾಶಯದ ದಂಡೆ, ಒಂದಿಷ್ಟು ಹಸಿರ ಹಸಿರ, ಅಂಥದರ ಮಧ್ಯ ಒಂದಿಷ್ಟು ಕುಟೀರ, ಅಲ್ಲೇ ಒಂದು ನೂರಾರು ಮಕ್ಕಳು, ಅಲ್ಲೊಂದಿಷ್ಟು ದನಕರಗಳು, ಆ ಬಳಿಕ ಒಂದಿಷ್ಟು ಉತ್ತೋದಕ್ಕೆ ಬಿತ್ತೋದಕ್ಕೆ ಭೂಮಿ, ಮುಗಿತು. ಇಂಥ ಜೀವನ ಸಾಗಿಸಿದವರನ್ನ ಜಗತ್ತಿನ ವಿದ್ವಾಂಸರು ಕೊಂಡಾಡ್ತಾರ. ಯಾಕೆ ಅಂದ್ರೆ ಅಂಥ ಸಾಮಾನ್ಯ ಪರಿಸರದೊಳಗೆ ಇದ್ದು, ಶ್ರೀಮಂತ ಪರಿಸರದೊಳಗಿದ್ದು ಅಸಾಮಾನ್ಯ ಮಾತುಗಳನ್ನಾಡಿದರು, ಅಸಾಮಾನ್ಯ ಅನುಭವವನ್ನು ಪಡೆದರು. ಎಷ್ಟು ಮಹತ್ವದ ಸಾದಾ ಅವರೇನು ದೊಡ್ಡ ಎತ್ತರದ, ಈಗ ಹೊರಗೆ ನಾವು ಕಟ್ತೇವಲ್ಲ, ಒಬ್ಬೊಬ್ಬರು ಎಷ್ಟು ಎತ್ತರ ಕಟ್ಟ್ಯಾರ, ನೂರ ಐವತ್ತು ನೂರ ಎಪ್ಪತ್ತು ಹೀಗ ಮಜಲ. ಅವರೇನು ಅದನ್ನು ಕಟ್ಟಲಿಲ್ಲ. ಆದರೆ ಅವ್ರು ಏನು ಏರ್ಯಾರಲ್ಲ, ಅದರ ಆಚೆಗೆ ಏರಿದವರು ಅವರು. ಎಷ್ಟು ಎತ್ತರ ಏರಿ, ಎಷ್ಟು ಎತ್ತರ ಹೋದರು, ಮನಸ್ಸನ್ನು ಎತ್ತರಿಸಿದರು. ದೇಹವನ್ನು ಎತ್ತರಿಸೋದಲ್ಲ, ಮನಸ್ಸನ್ನು ಎತ್ತರಿಸಿದರು. ಹಾಗ ಬಾಳಿದರು. ದೇಹ ವಿಸ್ತರಿಸೋದಲ್ಲ, ಮನಸ್ಸನ್ನು ವಿಸ್ತಾರಗೊಳಿಸಿದರು. ಅಷ್ಟು ದೊಡ್ಡ ಸಾಧನೆ ಅದು. ಅದೇ ಸಾಧನೆ. ಹಾಗೆ ಬದುಕಿದಂಥ ಸಾವಿರ ಸಾವಿರ ಜನ ಈ ಭಾರತ ದೇಶದಲ್ಲಿ ಆಗಿ ಹೋದರು. ಆದ್ದರಿಂದಲೇ ಭಾರತಕ್ಕೆ ಅಷ್ಟು ಬೆಲೆ. ಹೆಸರು ಎಷ್ಟು ಚಂದದ, ಭಾರತ. ಚಲೋ ಇಲ್ಲ ಹೆಸರು, ಎಷ್ಟು ಸುಂದರ ಅದು. ಭಾಯಾಂ ರತಾಃ ಜನಾಃ ಯತ್ರ ಯಸ್ಮಿನ್ ವರ್ತಂತೆ ಸಹ ದೇಶಃ ಭಾರತಃ. ಯಾವ ದೇಶದೊಳಗ ಬೆಳಕನ್ನ ಪ್ರೀತಿಸುವ ಜನ ವಾಸ ವಾಸ ಮಾಡಿದ್ದಾರೆಯೋ ಆ ದೇಶವೇ ಭಾರತ. ಅದರರ್ಥ ಬೆಳಕಿನ ದೇಶ. ಅದರರ್ಥ ಬೆಳಕನ್ನ ಪ್ರೀತಿಸುವ, ಜ್ಞಾನವನ್ನು ಪ್ರೀತಿಸುವಂಥ ದೇಶ ಇದು ಭಾರತ, ಜನರ ದೇಶ. ಹೇಳಿ ಎಷ್ಟು ದೊಡ್ಡ ಮಾತು ಅದು. ಇಂಥ ಸುಂದರ ಭಾರತದೊಳಗ ಸಾವಿರಾರು ವರ್ಷಗಳಿಂದ ಅಂಥ ಜನ ಬಾಳಿದರು, ಬದುಕಿದರು. ಏನು ಮಾಡಿದರು ಅಂದರೆ ಬೆಳಕ ಹರಿಸಿದ್ರು, ಬೆಳಕ ಹರಿಸಿದ್ರು. ಯಾಕೆ ಅವರು ಬೆಳಕನ್ನು ಪ್ರೀತಿಸಿದರು? ಸೂರ್ಯನನ್ನು ಪ್ರೀತಿಸಿದರು, ನಕ್ಷತ್ರಗಳನ್ನು ಪ್ರೀತಿಸಿದರು, ಅಗ್ನಿಯನ್ನು ಪ್ರೀತಿಸಿದರು. ಎಲ್ಲಿ ಎಲ್ಲಿ ಬೆಳಕದ ಅದನ್ನು ಪ್ರೀತಿಸಿದವರು. ಅಷ್ಟೇ ಅಲ್ಲ, ಕತ್ತಲೊಳಗೆ ಬೆಳಕನ್ನು ಕಂಡವರು ಭಾರತೀಯರು. ಅಷ್ಟು ಅದ್ಭುತ ಜೀವನ ಸಾಗಿಸಿದವರ ದೇಶದಲ್ಲಿ ನಾವು ಬದುಕ್ತಾ ಇದ್ದೇವಲ್ಲ, ಇದೆಂಥ ಅದ್ಭುತ.
ಹೇಳಿ? ನೂರ ಮೂವತ್ತು ಕೋಟಿ ಜನ ಬದುಕ್ತಾ ಇದೆ. ನಮ್ಮದೇನು ಅಮೇರಿಕಾ ದೇಶ ಅಲ್ಲ, ಅವರಷ್ಟು ಸಂಪತ್ತು ನಮ್ಮಲ್ಲಿಲ್ಲ, ಜಪಾನದಷ್ಟು ನಾವೇನು ದುಡಿಲಿಕ್ಕಿಲ್ಲ, ಆದರೆ ನಮ್ಮಷ್ಟು ಮಜಾದಾಗ ಅವರಿಲ್ಲ. ಹೌದಲ್ಲ? ಹೇಳಿ, ನಿಮಗೇನು ಕೂಡ್ಲಿಕ್ಕೆ ಕುರ್ಚಿಲ್ಲ, ಹಾಸಿಗೆ ಇಲ್ಲ, ಆದರೆ ನೆಲದ ಮೇಲೆ ಕೂತು ಬಂಗಾರದ ಕುರ್ಚಿಯಲ್ಲಿ ಕೂತವರ ಮುಖದ ಮ್ಯಾಲ ಇರಲಾರದ ಕಳೆ ಅದ ಅಲ್ಲ, ಇದ ಭಾರತ. ಇದು ಭಾರತ. ಇಂಥ ಭಾರತ ದೇಶದಲ್ಲಿ ಸಂತರು sharanaru ಆಗಿ ಹೋದರು. ಅವರ ಮಾತುಗಳನ್ನು ಮೆಲುಕ ಹಾಕುವುದೇ ಇದು ಸಾಧನ. ಸಣ್ಣ ಸಣ್ಣ ಮಾತುಗಳೇ ಸುಮ್ಮನೆ ಗಾದಿ ಮಾತಿದ್ದಂಗದ. ಸಣ್ಣ ಮಾತುಗಳೇ ಅವು ಜೀವನವನ್ನು ಎತ್ತರಿಸ್ತಾವ, ಸಂಸಾರದಲ್ಲಿ ಮುಳುಗದಂಗ ತೇಲಿಸ್ತಾವ. ಅಂಥ ಮಾತುಗಳು. ಇಲ್ಲೇನು ಒಂದು ಹತ್ತು ಕಿಲೋ ಬಂಗಾರ ಮೈ ಮೇಲೆ ಹಾಕ್ಕೊಂಡಾನ. ಆ ಬಂಗಾರ ಹಾಕ್ಕೊಂಡು ನೀರಾಗಿಳ್ದಾನ. ಉಳಿಸ್ತದೇನು ಬಂಗಾರ? ಬರೋಬ್ಬರಿ ಮುಳುಗಿಸ್ತದ. ಆದರೆ ಇನ್ನೊಬ್ಬ ಸುಮ್ಮನೆ ಒಂದು ಕುಂಬಳಕಾಯಿ ಕಟ್ಕೊಂಡಾನ, ಹಗರ, ಆದ್ರೆ ಅದು ತೇಲಿಸ್ತದ. ತಾನ ಹಗರಿದ್ದರೂ ಇವನ್ನ ತೇಲಿಸ್ತದ, ತಾನು ಬೆಲೆ ಬಾಳೋದಿದ್ದರೂ ಇವನು ಮುಳುಗಿಸ್ತದ. ಇದು ವಿಷ. ಯಾವುದು ಮುಳುಗಿಸ್ತದ ಅದನ್ನು ಎಷ್ಟು ಬೇಕ ಅಷ್ಟೇ, ಯಾವುದು ತೇಲಿಸ್ತದ ಅದನ್ನು ಪ್ರೀತಿಸಬೇಕು ಮನುಷ್ಯ. ಅದನ್ನು ಪ್ರೀತಿಸು, ನಮಗೆ ತೇಲಿಸು, ನಮ್ಮನ್ನು ಮುಳುಗದಂಗ ನೋಡ್ಕೋಬೇಕು. ಪ್ರಪಂಚ ಅಂದ ಬಳಿಕ ಸ್ವಲ್ಪ ಮುಳುಗಸಂಗದ ಅದು. ಇಲ್ಲೇ ಪ್ರಪಂಚ ಅಂದರೆ ಒಂಥರ ಹೋಗೋಕ್ಕಿಂತ ಮೊದಲ ಚಂದ ಕಾಣಿಸ್ತದ, ಒಳಗೆ ಹೋದ ಬಳಿಕ ಇಳ್ಯಾಕೆ ಶುರುವಾಗ್ತದ. ಅದೇ ಪ್ರಪಂಚ. ಒಮ್ಮೆ ಪ್ರವೇಶ ಮಾಡ್ದೇವಿ, ಸಾವಕಾಶ ಸಾವಕಾಶ ಕೆಳಗ ಇಳಿಸ್ತದ. ಒಂದು ಕಳ್ಳ ಕೆಸರ ಅಂತಿರ್ತದ, ನೀವು ನೋಡಿರ್ಬೇಕು. ಕಳ್ಳ ಕೆಸರದು ದೋಣಿ ಸಮೀಪ ಇರ್ತದ, ಅದು ಮ್ಯಾಲ ಒಣಗದಂಗಿರ್ತದ. ಸುಮ್ಮನೆ ಒಳಗೆ ಕಾಲಿಟ್ರೆ ಸಾವಕಾಶ ಒಮ್ಮಿಗೆಲೆ ಮುಳುಗಿಸೋದಿಲ್ಲ ಅದು. ನಮ್ಮ ಭಾರಕ್ಕೆ ತಾನೇ ಒಳಗೆ ನಾವು ಒಳಗಾಡ್ದಷ್ಟು ಅದು ಒಳಗ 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 ಕ್ವಿಕ್ ಸ್ಯಾಂಡ್ ಕೆಳಗ ಇಳಿಸ್ತದ. ಎಷ್ಟು ಅಲಗಾಡ್ತೇವೆ ಅಷ್ಟು ವೇಗವಾಗಿ ಕೆಳಗಿಳಿತೇವೆ. ಅಂಥ ಪ್ರಪಂಚದಾಗ ಏನು ಮಾಡಬೇಕು? ಇವೇನು ಬಲ್ಲವರ ಮಾತುಗಳು ಅನ್ನುವ ಅದಾವಲ್ಲ, ಇವುಗಳನ್ನು ಹಾಕಿಕೊಂಡ್ರೆ ಸುಮ್ಮನೆ ತೇಲಿ ಹೋಗ್ತೇವೆ ಈ ಜಗತ್ತಿನಾಗ. ಹಾಂಗಿರು ಪ್ರಪಂಚ ಇರಬೇಕು, ಸಂಸಾರ ಇರಬೇಕು, ತೇಲ್ತಾ ಇರಬೇಕು, ಮುಳುಗದಂಗೆ ನೋಡ್ಕೋಬೇಕು. ಅದಕ್ಕಾಗಿ ಇವೆಲ್ಲ ಮಾತುಗಳು ಮಾತುಗಳನ್ನು ಅದಕ್ಕಾಗಿಯೇ ಬಳಸೋದು. ಅಂಥ ಮಾತುಗಳು ಒಂದಲ್ಲ ಎರಡಲ್ಲ, ಸಾವಿರ ಸಾವಿರ ಮಾತುಗಳನ್ನು ಭಾರತೀಯ ಋಷಿಗಳು, ಸಂತರು, sharanaru ಆಡಿ ಹೋದರು. ಅವು ಎಲ್ಲ ನಮಗೆ ಬೇಕಾಗೋದಿಲ್ಲ. ಒಂದು ಒಂದು ಮಾತು ಸಾಕು ಬದುಕನ್ನು ಎತ್ತರಿಸೋದಕ್ಕೆ, ಬದುಕಿನ ವೈಭವ ಹೆಚ್ಚಿಸೋದಕ್ಕೆ ಒಂದು ಮಾತು. ಬಹಳ ಪುಸ್ತಕ ಓದಬೇಕಂತಲ್ಲ, ಬಹಳ ಓದಬೇಕಂತಲ್ಲ, ಏನೋ ಒಂದು ಕತೆ ಹೇಳುವುದಲ್ಲ. ಒಂದು ಹೊಳೆ, ದೊಡ್ಡ ಹೊಳೆ, ಅದು ಮಹಾನದಿ. ದಂಡಿಯೊಳಗೆ ಮೂರ್ನಾಲ್ಕು ಜನ ವಿದ್ವಾಂಸರು ಕೂತಾರ, ಬಹಳ ದೊಡ್ಡ ದೊಡ್ಡ ವಿದ್ವಾಂಸರು. ಒಬ್ಬ ವ್ಯಾಕರಣಶಾಸ್ತ್ರಜ್ಞ, ಇನ್ನೊಬ್ಬ ಗಣಿತಶಾಸ್ತ್ರಜ್ಞ, ಮತ್ತೊಬ್ಬ ಅರ್ಥಶಾಸ್ತ್ರಜ್ಞ, ಇನ್ನೊಬ್ಬ ಮತ್ತೊಂದು ಶಾಸ್ತ್ರಜ್ಞ, ವಿಜ್ಞಾನಶಾಸ್ತ್ರ. ಎಲ್ಲರೂ ಕೂತಾರ. ಭಾರಿ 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 ಜನ.
ಅವರೆಲ್ಲ ನಾಲ್ಕು ಜನ ಕೂತಿದ್ರು. ಅಲ್ಲಿ ನೌಕೆ ಬಂತು. ಆ ನೌಕೆಯ ಮಾಲೀಕ ನಾವಿಕ ಅವ ಇವರನ್ನೆಲ್ಲ ಕರೆದು ಒಳಗೆ ಕೂಡಿಸಿಕೊಂಡ. ಅಚ್ಚಿ ಕಡೆ ಹೋಗಬೇಕು ಅವರಿಗೆ ನಾಲ್ವರಿಗೂ. ಇಲ್ಲ, ಇದು ಪ್ರಚಲಿತವಾದ ಕಥೆ, ಆದರೆ ನೆನಪಿಸಬೇಕಾದ ಕಥೆ. ಅದರ ಮೇಲೆ ಕೂತರು, ಏನು ಚರ್ಚಾ ಪ್ರಾರಂಭ ಮಾಡಿದರು, ಏನು ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ, ಶಕ್ತಿ ವಿಶಿಷ್ಟಾದ್ವೈತ, ಅಥವಾ ಆ ಧರ್ಮದ ಶಾಸ್ತ್ರ, ಈ ಧರ್ಮದ ಶಾಸ್ತ್ರ, ಆ ಧರ್ಮದ ಶಾಸ್ತ್ರ, ಎಲ್ಲ ವಿದ್ವಾಂಸರು ಆನಂದವಾಗಿ ಚರ್ಚಾ ಮಾಡ್ತಾ ಇದ್ರು. ಹಾದಿಯೊಳಗೆ ಹೀಗೆ ಹೋಗುವಾಗ, ನೀರಾಗ ಹೋಗುವಾಗ ನೌಕೆ ನಡು ಬಂತು. ಆಳವಾದ ಸಾಗರ ಇದು, ಹೊಳೆ ನದಿ, ಪ್ರವಾಹ ಬಹಳ ಜೋರಾಗಿತ್ತು. ಗಾಳಿ ಬೀಸಕ್ಕೆ ಶುರುವಾಯಿತು, ನೌಕೆ ಹೊಯ್ದಾಡಕ್ಕೆ ಶುರುವಾಯಿತು. ಅವಾಗ ನಾಲ್ಕು ಜನ ಕೂತಿದ್ರಲ್ಲ, ಇವರು ಅಲ್ಲಿಂದ ಇಲ್ಲಿಗೆ ಬರುವಾಗ ನೌಕೆಯ ಮಾಲೀಕನಿಗೆ, ನಾವಿಕನಿಗೆ ಕೇಳಿದ್ರು, ನಿನಗೆ ವ್ಯಾಕರಣ ಬರ್ತದೇನು ಅಂತ ಕೇಳಿದ್ರು. ಅವ ಬರುವುದಿಲ್ಲ ಅಂದ. ನಿನಗೆ ಮತ್ತೊಂದು ಶಾಸ್ತ್ರ, ತರ್ಕಶಾಸ್ತ್ರ ಬರ್ತದೇನು ಅಂತ ಕೇಳಿದರು, ಗೊತ್ತಿಲ್ಲ ಅಂದ. ಧರ್ಮಶಾಸ್ತ್ರ ಅಂದರು ಅದು ನನಗೆ ತಿಳಿದಿಲ್ಲ ಅಂದ. ಅವಾಗ ಅವ್ರು ನಾಲ್ಕು ಮಂದಿ ಹೇಳಿದ್ರು, ನಿನ್ನ ಜೀವನ ವ್ಯರ್ಥ ಆಯಿತು. ನಾವೇ ಕೇಳ್ದ, ಸುಮ್ಮನೆ ಮೌನವಾಗಿ ನಾವೇ ಕೇಳ್ದ, ಹೋಗಲಿ ಬಿಡಿ ಅಂದ. ಹಾದಿ ಹಂಗೆ ಹೋಗುವಾಗ ನಡು ನೌಕೆ ಬಂತಲ್ಲ, ಹೊಯ್ದಾಡಕ್ಕೆ ಶುರುವಾಯಿತು. ಇವ್ರ ಚರ್ಚಾ ನಿಂತು ಹೆಂಗ ಅಂದರು. ಅವ ಕೇಳ್ದ, ಹೋಗ್ಲಿ, ನಿಮಗೆ ಬ್ಯಾರೆ ಬ್ಯಾರೆ ಶಾಸ್ತ್ರಗಳು ಬಹಳ ಬರ್ತಾವ, ಈಸಾಡೋದೇನ್ರೆ ಬರ್ತದೇನು ಅಂತ ಕೇಳ. ಅವರಂದರು, ಅದು ನಮಗೆ ಕಲ್ತಿಲ್ಲ, ಹಂಗಾದ್ರೆ ಹೋಗಿ ಬನ್ನಿ ಅಂದ. ನಡು ನೀರಾಗ. ಅವಾಗ ನೌಕೆಯವ ಹೇಳ್ತಾನ, ಇವರು ಹೊಳ ಮುಳುಗಾಕ ಹತ್ತಿತ್ತು, ನನಗೆ ಅದು ಒಂದೇ ಶಾಸ್ತ್ರ ಬರ್ತದೆ, ಯಾವುದು? ಈಸಾಡಿ ದಂಡಿಗೆ ಹೋಗೋ ಶಾಸ್ತ್ರ ನನಗೆ ಬರ್ತದೆ, ನಿಮಗೆ ಶಾಸ್ತ್ರ ಇಂಥವು ಬರ್ತಾವ, ಮುಳುಗಿಸೇ ಬಿಡ್ತಾವ. ಮುಳುಗಾಕ ಶಾಸ್ತ್ರ ಅಲ್ಲ, ತೇಲಾಕ ಶಾಸ್ತ್ರ. ಬದುಕ ಅಂದ್ರೆ ಏನು? ತೇಲೋ.
ಚಲೋ ಇಲ್ಲ. ಏನು ಕಲಿತರೇನು, ನೂರ ನೋದಿ ನೂರ ಕೇಳಿದರೆ ಏನು? ಆಸೆ ಹರಿಯದು, ರೋಷ ಬಿಡದು. ಮಾತಿನಂತೆ ಮನವಿಲ್ಲದ ಜಾತಿ ಡಂಭರ ಕಂಡು ಮೆಚ್ಚ ನಗುತಿರ್ಪ. ಎಷ್ಟು ಚಂದದ ಇದು ಬಸವಣ್ಣ ಹೇಳಿದ್ದು, ಎಷ್ಟು ಚಲೋ ಅದು. ಏನು ಓದಿದರೆ ಏನು, ಏನು ಕೇಳಿದರೆ ಏನು, ನೂರ ನೋದಿ ನೂರ ಕೇಳಿದರೆ ಏನು? ಅದರರ್ಥ ಓದಬಾರದಂತಲ್ಲ, ಕೇಳಬಾರದಂತಲ್ಲ, ತೇಲಬೇಕಲ್ಲ, ಅದನ್ನು ಮರಿಬಾರದು. ತೇಲಂಗ ಬದುಕಬೇಕು. ತೇಲಂಗ ಬದುಕಬೇಕಾದ್ರೆ ಆಸೆ ಹರಿಯಬೇಕಾದ ಬೇಕಾಗ್ತದ, ರೋಷ ಇಲ್ಲದಾಗಬೇಕಾಗ್ತದೆ. ಆಸೆ ಹರಿಯದು, ರೋಷ ಬಿಡದು, ಮಾತಿನಂತೆ ಮನವಿಲ್ಲ, ಜೀವನ ಸರಳ ಸರಳ ಇಲ್ಲ, ವಕ್ರ ವಕ್ರ ಹೀಗಾಯಿತು ಅಂದರೆ ಬದುಕಿನಲ್ಲಿ ಏನು ಮಾಡಿದರೆ ಏನು ಅರ್ಥ, ಏನು ಸಾಧಿಸಿದರೆ ಏನರ್ಥ, ಏನದ ಹೇಳಿ? ಮನೆ ತುಂಬ ಅದ, ಎಲ್ಲ ಅದ, ಏನು ಸಕ್ರಿ ಮನೆ ತುಂಬ, ಮನ್ಯಾಗ ಏನು ಮಿಷ್ಟಾನ್ನ ವಸ್ತುಗಳೆಲ್ಲ, ಆದರೆ ಏನು ಮಾಡೋದು, ಇದ ಛಲೋ ಇಲ್ಲ, ಏನು ಮಾಡೋದೆ? ಎಲ್ಲಾದ ಇಲ್ಲ, ಎಲ್ಲಾದ ಏನೂ ಇಲ್ಲ ಅನ್ನಂಗೆ ಬದುಕೋದು ಹಾಗೇದ ನಂಬುದು. ಭಾರತ ಅಂದ್ರೆ ಏನು ಏನು ಕಡಿಮೆದ ಹೇಳಿ, ಎಂಥ ಭಾರತ! ಇಂಥಲ್ಲಿ ಬಡವರಂಗೆ ಬದುಕಬಾರದು, ಶ್ರೀಮಂತರಂಗೆ ಬದುಕಬೇಕು. ಶ್ರೀಮಂತರ ಹಾಗ ಅಂದ್ರೆ ನಿಜವಾದ ಶ್ರೀಮಂತರ ಹೆಂಗಿರ್ತಾರ ಹಂಗೆ ಬಾಳಬೇಕು. ಅಂಥ ಜೀವನಕ್ಕೆ ಮಾರ್ಗದರ್ಶಿ ಮಾತುಗಳೇ ಸಂತರ ಶರಣರ ನುಡಿಗಳು. ನಮಸ್ಕಾರ. ನಾಳೆ ಬನ್ನಿ.